ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾ ವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ವಿಧುಶೇಖರ ಭಾರತಿ. ಶಾರದಾ ಗುರುಭ್ಯೋ ನಮಃ. ಹೆಸರು ಶ್ರೀನಿವಾಸ್ ಭಟ್. ಜಕ್ಕೂರು ಲೇಔಟಿನಲ್ಲಿ ಜ್ಯೋತಿಷ್ಯ ಮತ್ತು ಪುರೋಹಿತ ಮತ್ತು ದೇವಸ್ಥಾನದ ಪೂಜೆಯನ್ನು ಮಾಡಿಕೊಂಡಿದ್ದೇನೆ. ಶಿವರಾತ್ರಿ ಜಾಗರಣೆ ಬಗ್ಗೆ ನಿಮಗೆ ಈಗ ತಿಳಿಸಿಕೊಡ್ತಾ ಇದ್ದೇನೆ. ಶಿವರಾತ್ರಿ ಜಾಗರಣೆ ಯಾಕೆ ಮಾಡಬೇಕು ಅಂತ ಹೇಳಿದರೆ, ಶಿವಪುರಾಣದಲ್ಲಿ ಮೂರು ಕತೆಗಳು ಬರ್ತಾ ಇದೆ. ಮೊದಲನೇ ಕತೆ, ಹಿಂದೆ ದೇವತೆಗಳು ಮತ್ತು ರಾಕ್ಷಸರು ಸೇರಿ ಸಮುದ್ರ ಮಥನವನ್ನು ಮಾಡ್ತಾರೆ. ಸಮುದ್ರ ಮಥನವನ್ನು ಮಾಡಿದಾಗ ಸಮುದ್ರ ಮಥನದಲ್ಲಿ ಅನೇಕ ಸುವಸ್ತುಗಳು ಬರ್ತವೆ. ಅದರಲ್ಲಿ ಒಂದು ವಿಷ. ವಿಷವೊಂದು ಬಂದಾಗ ದೇವತೆಗಳೆಲ್ಲರೂ ಕಂಗಾಲಾಗ್ತಾರೆ. ಆ ವಿಷವನ್ನು ಏನು ಮಾಡೋದು, ಏನು ಮಾಡೋದು, ಏನು ಮಾಡೋದು ಅಂತ. ಆಗ ತ್ರಿಮೂರ್ತಿಗಳಲ್ಲಿ ಒಬ್ಬನಾದಂಥ ಆ ಈಶ್ವರ ಆ ವಿಷವನ್ನೇ ಹೋಗಿ ಕುಡಿತಾನೆ. ವಿಷವನ್ನು ಕುಡಿದಾಗ ಯಾರೂ ವಿಷ ಕುಡಿದವರು ಬದುಕುವುದಿಲ್ಲ. ವಿಷ ಕುಡಿದಾಗ ದೇವತೆಗಳೆಲ್ಲರೂ ಕಂಗಾಲಾಗ್ತಾರೆ. ಅಷ್ಟೊಂದು ಆಲಾಹಲವಾದಂಥ ವಿಷವನ್ನು ಕುಡಿದಂಥ ಈಶ್ವರ ಏನಾಗ್ತಾನೋ ಎನ್ನುವಂಥ ಗಾಬರಿಲಿದ್ದಾಗ ಆಗ ಆ ದೇವತೆಗಳೆಲ್ಲರೂ ಸೇರಿ ಆ ವಿಷಕಂಠನಾದಂಥ ಈಶ್ವರನನ್ನು ಸ್ತುತಿಗೈತಾರೆ ಅಥವಾ ಅವನಿಗೆ ಪೂಜೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಯಾಕೆಂದರೆ ನಮ್ಮಲ್ಲಿ ವೈಜ್ಞಾನಿಕವಾಗಿಯೂ ಹೇಳ್ತಾರೆ, ಯಾರು ವಿಷ ಕುಡಿದಿರ್ತಾರೋ ಅವರಿಗೆ ನಿದ್ರೆ ಮಾಡಲಿಕ್ಕೆ ಬಿಡಬಾರದು ಅಂತ. ಅದೇ ರೀತಿಯಾಗಿ ಆ ವಿಷ ಕುಡಿದಂಥ ದಿನವೇ ಈ ಶಿವರಾತ್ರಿ. ಶಿವರಾತ್ರಿ ದಿವಸ ಆ ನಾಲ್ಕು ಯಾಮಗಳಲ್ಲಿ ಆ ಶಿವನನ್ನು ನಾವು ಸ್ತುತಿಸಿದಾಗ, ಆ ವಿಷ ಕುಡಿದಂಥ ಈಶ್ವರನಿಗೆ ನಾವು ಪೂಜೆಯನ್ನು ಮಾಡಿದಾಗ ಅವನಿಗೆ ಸಾವು ಬರುವುದಿಲ್ಲ. ಅಂತಹ ದಿನವನ್ನು ಶಿವರಾತ್ರಿ ಅಂತ ಹೇಳಿ ಕರೀತಾರೆ. ಇನ್ನೊಂದು ಬೇಡರ ಕಣ್ಣಪ್ಪ. ಬೇಡರ ಕಣ್ಣಪ್ಪ ಶಿವಮೆಚ್ಚಿದ ಬೇಡರ ಕಣ್ಣಪ್ಪ. ಅಂತಹ ಬೇಡರ ಕಣ್ಣಪ್ಪ ಏನು ಮಾಡ್ತಾನೆ ಅಂದರೆ, ಒಂದು ಮರದ ಮೇಲೆ ಕೂತ್ಕೊಂಡು ಅವನಿಗೆ ಶಿವನ ಮೂರ್ತಿ ಅನ್ನೋದು ಗೊತ್ತಿರುವುದಿಲ್ಲ, ಲಿಂಗ ಅನ್ನೋದು ಅವನಿಗೆ ಗೊತ್ತಿರುವುದಿಲ್ಲ. ಅವನು ಒಂದಷ್ಟು ಎಲೆಯನ್ನು ತಗೊಂಡು ಆ ಲಿಂಗದ ಮೇಲೆ ಹಾಕ್ತಾ ಇರ್ತಾನೆ. ರಾತ್ರಿಯೆಲ್ಲ ಆ ಲಿಂಗದ ಮೇಲೆ ಆ ಬಿಲ್ಲಪತ್ರೆಯನ್ನು, ಅವನಿಗೆ ಗೊತ್ತಿಲ್ಲ ಬಿಲ್ಪತ್ರೆ ಅಂತ, ಆದರೂ ಆ ಎಲೆಯನ್ನು ತೆಗೆದು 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 ಆ ಶಿವನ ಲಿಂಗದ ಮೇಲೆ ಹಾಕಿದಾಗ ರಾತ್ರಿಯೆಲ್ಲ ಹಾಕಿ ಬೆಳಗಾಗುವವರೆಗೂ ಅವನು ಆ ಲಿಂಗದ ಮೇಲೆ ಬಿಲ್ಪತ್ರೆಯನ್ನು ಹಾಕ್ತಾನೆ. ಬಿಲ್ಪತ್ರೆಯನ್ನು ಹಾಕಿ ಆ ಭಕ್ತಿಗೆ ಮೆಚ್ಚಿದಂಥ ಈಶ್ವರ ಪ್ರತ್ಯಕ್ಷನಾಗಿ ಅವನಿಗೆ ಮೋಕ್ಷವನ್ನು ಕೊಟ್ಟಂತಹ ದಿನಕ್ಕೆ ಶಿವರಾತ್ರಿ ಅಂತ ಹೇಳಿ ಕರೀತಾರೆ. ಇನ್ನೊಂದು ಮಹತ್ವ ಏನು ಹೇಳ್ತಾರೆ ಅಂದರೆ, ಈ ಮಾಘ ಮಾಸ ಕೃಷ್ಣ ಪಕ್ಷ ತ್ರಯೋದಶಿಯ ದಿನ ಈಶ್ವರನಿಗೆ ಮದುವೆಯಾದಂಥ ದಿನ. ಆದ್ದರಿಂದ ನಮ್ಮಲ್ಲಿ ಹಿಂದಿನ ಕಾಲದಲ್ಲೆಲ್ಲ 5 ದಿನದ ಮದುವೆ ಇತ್ತು, ಈಗೆಲ್ಲ 3 ದಿನಕ್ಕೆ ಬಂದಿದೆ. ಈಗ ಇನ್ನೂ ಹೋಗ್ತಾ ಹೋದರೆ 2 ದಿನಕ್ಕೆ ಬಂದಿದೆ. ಅದರಲ್ಲಿ ಮದುವೆ ಹಿಂದಿನ ದಿವಸ ತುಂಬ ಸಂಭ್ರಮ ಇರುತ್ತೆ. ಅದೇ ರೀತಿಯಾಗಿ ಆ ಜಾಗರಣೆಯಲ್ಲಿ ಹಿಂದಿನ ದಿವಸ ಕಳೆದು ಮಾರನೇ ದಿವಸ ಈಶ್ವರನಿಗೆ ಮದುವೆಯಾದಂಥ ದಿನ ಆಗಿರೋದ್ರಿಂದ ಅದನ್ನು ಶಿವರಾತ್ರಿ ಅಂಥೇಳಿ ಕರೀತಾರೆ. ಇನ್ನು ಮನುಷ್ಯನಿಗೆ 3 ಗುಣಗಳು: ತಮೋಗುಣ, ರಜೋಗುಣ, ಸತ್ವಗುಣ. ಸತ್ವಗುಣ ಅಂತ ಹೇಳಿದರೆ, ತಮೋಗುಣ ಅಂತ ಹೇಳಿದರೆ ತುಂಬ ದೇಹಕ್ಕೆ ಆಲಸ್ಯ ಆಗುವಂತಹ ಗುಣ. ಸತ್ವಗುಣ ಅಂತ ಹೇಳಿದರೆ ನಾವು ಈಗ ಇಂಗ್ಲೀಷಲ್ಲಿ ಹೇಳಬೇಕಿದ್ರೆ ಆ್ಯಕ್ಟಿವ್ ಅಂತ ಹೇಳ್ತಾರಲ್ಲ, ಆ ಗುಣ. ಆ ಗುಣ ಬರಬೇಕು ಅಂತಾದರೆ ನಾವು ಸ್ವಲ್ಪ ನಿರಾಹಾರವಾಗಿರಬೇಕು. ನಿರಾಹಾರವಾಗಿದ್ದಾಗ ನಮಗೆ ಸತ್ವಗುಣ ಬರುತ್ತೆ. ಯಾಕೆಂದರೆ ದಿನ 24 ಗಂಟೆನೂ ನಾವು ನಿದ್ರೆ ಮಾಡಿಕೊಂಡಿದ್ದರೆ ನಮ್ಮಲ್ಲಿ ಸತ್ವಗುಣ ಬರುವುದಿಲ್ಲ. ಯಾವಾಗ ನಿದ್ರೆ ಮತ್ತು ಆಹಾರವನ್ನು ಬಿಡ್ತೀವೋ ಆವಾಗ ನಮ್ಮಲ್ಲಿ ಸತ್ವಗುಣ ಬರುತ್ತೆ. ನಿಮಗೆ ಈ ಉದಾಹರಣೆಗೆ ಹೇಳಬೇಕಾದ್ರೆ ನಮ್ಮ ದೇಶದ ಪ್ರಧಾನಿ 12 ಅವರಲ್ಲಿ 4 ಅವರ್ ಮಾತ್ರ ಅವನು ನಿದ್ರೆ ಮಾಡುವಂಥದ್ದು. ಯಾಕೆ ಅಂತ ಹೇಳಿದರೆ ಯಾರು ಕಮ್ಮಿ ನಿದ್ರೆಯನ್ನು ಮಾಡ್ತಾರೋ ಅವರಿಗೆ ಸತ್ವಗುಣ ಅನ್ನೋದು ಬರುತ್ತೆ. ಆದ್ದರಿಂದ ನಾವು ಶಿವರಾತ್ರಿ ದಿವಸ ಆ ಸತ್ವಗುಣದಿಂದ ಇರಬೇಕು ಅಂತಾದರೆ ನಾವು ಆಹಾರವನ್ನು ತ್ಯಜಿಸಬೇಕು. ಆ ನಿರಾಹಾರವಾಗಿದ್ದು ಮತ್ತು ಆ ಸಾಂಬ ಸದಾಶಿವನನ್ನು ನಾವು ಧ್ಯಾನ ಮಾಡಿದಾಗ ನಮಗೆ ಸತ್ವಗುಣ ಅನ್ನೋದು ಬರುತ್ತೆ. ಇನ್ನೊಂದು ಈಶ್ವರನಿಗೆ ವಿಶೇಷವಾದದ್ದು ರುದ್ರ ಮತ್ತು ಕ್ಷಮೆ. ಇದು 15ರಿಂದ 20 ನಿಮಿಷ ಹೇಳುವಂಥ ಒಂದು ಮಂತ್ರ. ಆ ಮಂತ್ರವನ್ನು ಸ್ಫಟನೆ ಮಾಡುವುದರಿಂದ ಅದು ಏಕಶ್ರುತಿ ಅಂತ ಹೇಳ್ತಾರೆ. ನಮ್ಮಲ್ಲಿ ಹೈ ಪಿಚ್ಚು ಅಂತ ಹೇಳ್ಬೋದು ಇಂಗ್ಲೀಷಲ್ಲಿ ಹೇಳೋದಾದರೆ. ಆ ಹೈ ಪಿಚ್ಚಿನಲ್ಲಿ ಆ ಮಂತ್ರವನ್ನು ಸ್ಫಟನೆ ಮಾಡಿದಾಗ ಶ್ವಾಸಕೋಶದಲ್ಲಿರುವಂಥ ಕೆಲವೊಂದು ಕಲ್ಮಶಗಳು ಹೊರಗೆ ಬರುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಇದಕ್ಕೆ ವೈಜ್ಞಾನಿಕ ಹಿನ್ನೆಲೆಯೂ ಇದೆ, ನಮ್ಮ ಧಾರ್ಮಿಕವಾದಂಥ ಹಿನ್ನೆಲೆಯೂ ಇದೆ. ಆದ್ದರಿಂದ ಶಿವರಾತ್ರಿಯನ್ನು ವಿಶೇಷವಾಗಿ ಪರಿಗಣಿಸಿದ್ದಾರೆ. ಅದರಲ್ಲೂ ಹಿಂದೆ ಋಷಿಮುನಿಗಳು ಏನು ಮಾಡಿದ್ದಾರೆ ಅಂದರೆ ಒಂದೊಂದು ಮಾಸಕ್ಕೆ ಒಂದೊಂದು ಹಬ್ಬವನ್ನು ಇಟ್ಟಿದ್ದಾರೆ. ಯಾಕೆಂದರೆ ನಮ್ಮಲ್ಲಿ ದೀಪಾವಳಿಯ ಹಬ್ಬದಲ್ಲಿ ಹಬ್ಬಾಚರಣೆ ಮಾಡ್ತೇವೆ. ಯಾಕೆಂದರೆ ಆ ಟೈಮಲ್ಲಿ ತುಂಬ ಚಳಿ ಇರುತ್ತೆ. ಆ ಚಳಿ ಇರುವಂಥ ಕಾಲದಲ್ಲಿ ಮೈಗೆ ಎಣ್ಣೆಯನ್ನು ಹಚ್ಚಿದಾಗ ಚರ್ಮದಲ್ಲಿರುವಂಥ ಅನೇಕ ಕಾಯಿಲೆಗಳು ನಿವಾರಣೆಯಾಗುತ್ತೆ. ಹೀಗೆ ಪ್ರತಿಯೊಂದು ಒಂದು ಉದಾಹರಣೆ ಅದು. ಪ್ರತಿಯೊಂದು ಮಾಸದಲ್ಲೂ ಒಂದೊಂದು ಹಬ್ಬವನ್ನು ನಾವು ವಿಶೇಷವಾಗಿ ಪರಿಗಣಿಸ್ತಾ ಬರ್ತೇವೆ. ಆದ್ದರಿಂದ ಈ ಈಶ್ವರನ ಶಿವರಾತ್ರಿ ದಿವಸ ಈಶ್ವರನ ಆರಾಧನೆ ಮಾಡುವುದರಿಂದ ನಮಗೆ ಆ ಸತ್ವಗುಣ ಅನ್ನೋದು ಬರುತ್ತೆ ಅಂತ ಹೇಳ್ಬೋದು.
ಇನ್ನೊಂದು ವಿಶೇಷ ಅಂದರೆ ಈ ಜಾಗರಣೆ ಮಾಡಲಿಕ್ಕೆ ಮೂಲ ಕಾರಣ ಏನು ಅಂತ ಹೇಳಿದರೆ ಸಮುದ್ರ ಮಂಥನವನ್ನು ಮಾಡ್ತಾರೆ. ಯಾರ್ಯಾರು? ದೇವತೆಗಳು ಮತ್ತು ರಾಕ್ಷಸರು ಸೇರಿ ತನ್ನ ಹಾವನ್ನೇ ಪರ್ವತಕ್ಕೆ ಹಾವನ್ನು ಸುತ್ತಿ ಸಮುದ್ರ ಮಥನವನ್ನು ಮಾಡಿದಾಗ ಅದರಲ್ಲಿ ಅನೇಕ ವಿಷಗಳು ಬಂತು. ಅದರಲ್ಲಿ ಬಂದದ್ದು ಕಾಮಧೇನು, ಕಲ್ಪವೃಕ್ಷ, ಕಲ್ಪವೃಕ್ಷದ ಜೊತೆಗೆ ಈ ಅಮೃತ ಅನ್ನೋದು ಬಂತು, ವಿಷವೂ ಬಂತು. ಅಮೃತ ಕುಡಿದವರಿಗೆ ಸಾವಿಲ್ಲ, ವಿಷ ಕುಡಿದ್ರೆ ವಿಷ ನೆಲಕ್ಕೆ ಅಥವಾ ಭೂಮಿಗೆ ಬಿದ್ದರೆ ಭೂಮಿಯೆಲ್ಲವೂ ವಿಷವಾಗುತ್ತೆ. ಆದ್ದರಿಂದ ದೇವತೆಗಳೆಲ್ಲರೂ ಚಿಂತಾಕ್ರಾಂತರಾಗ್ತಾರೆ, ನಾವು ಆ ವಿಷವನ್ನು ಏನು ಮಾಡೋದು ಅಂತ. ಆಗ ಈಶ್ವರ ಏನು ಮಾಡ್ತಾನೆ, ಆ ವಿಷವನ್ನೇ ಕುಡಿತಾನೆ. ಆದ್ದರಿಂದ ಅವನಿಗೆ ವಿಷಕಂಠ ಅಂತ ಹೇಳಿ ಬಂತು. ಗಂಟ್ಲೆಲ್ಲ ವಿಷವಾಗಿರೋದ್ರಿಂದ ವಿಷಕಂಠ ಅಂತ ಬಂತು. ಗಂಟ್ಲು ಫುಲ್ಲು ನೀಲಿ ಆಗಿರೋದ್ರಿಂದ ನೀಲಕಂಠ ಅಂತ ಬಂತು. ಇನ್ನು ವಿಷ ಕುಡಿದವರು ಯಾವತ್ತೂ ರಾತ್ರಿ ನಿದ್ರೆ ಮಾಡಲಿಕ್ಕೆ ಅವರನ್ನು ಬಿಡಬಾರದು. ನಿದ್ರೆ ಬಂತು ಅಂದರೆ ಅವರಿಗೆ ಸಾವು ಬರುತ್ತೆ. ಅದಕ್ಕೆ ಎಲ್ಲ ದೇವತೆಗಳು ಏನು ಮಾಡ್ತಾರೆ, ಅವನನ್ನು ಸ್ತುತಿಗೈತಾರೆ. ಸ್ತುತಿಗೈಯುವುದು ಅಂತ ಹೇಳಿದರೆ ಈಶ್ವರ ನಾಟ್ಯಪ್ರಿಯ. ಈ ತುಂಬ ಚಂಡೆ ವಾದ್ಯಗಳನ್ನು ಬಾರಿಸಿ ಅದನ್ನು ನಾವು ಸ್ತುತಿಗೈದಾಗ ನಮಗೂ ನಿದ್ರೆ ಬರೋದಿಲ್ಲ. ಹಾಗೆ ಈಶ್ವರನನ್ನು ಜಾಗರಣೆಯಲ್ಲಿ ರಾತ್ರಿಯೆಲ್ಲ ಅವನನ್ನು ಎಲ್ಲರೂ ಸೇರಿ ಸ್ತುತಿಗೈತಾರೆ. ಸ್ತುತಿಗೈದಾಗ ಅವನಿಗೂ ನಿದ್ರೆ ಬರುವುದಿಲ್ಲ. ಆದ್ದರಿಂದ ಅದನ್ನು ಜಾಗರಣೆಯಾಗಿ ನಾವು ಆಚರಣೆ ಮಾಡ್ತಾ ಇದ್ದೇವೆ. ದೇವತೆಗಳೆಲ್ಲರೂ ಸೇರಿ ಅವನನ್ನು ಸ್ತುತಿಗೈತಾರೆ. ಆ ದೇವತೆಗಳೆಲ್ಲರೂ ಸೇರಿ ನಾಟ್ಯವಾಡೋದು ಅಥವಾ ಚಂಡೆ ವಾದ್ಯಗಳಿಂದ ನಮ್ಮಲ್ಲಿ ಈಗಲೂ ಇದೆ ಹರಿಕತೆ, ಭಜನೆ ಇದೇ ಇತ್ಯಾದಿಗಳನ್ನು ಶಿವರಾತ್ರಿ ಹಬ್ಬದಲ್ಲಿ ರಾತ್ರಿ ಹೊತ್ತು ಮಾಡ್ತಾರೆ. ಯಾಕೆ ಮಾಡ್ತಾರೆ ಅಂತ ಹೇಳಿದರೆ ಆ ಈಶ್ವರನಿಗೆ ವಿಷ ಕುಡಿದಿದ್ದರಿಂದ ಅವನಿಗೆ ಯಾವಾಗಲೂ ಸದಾಕಾಲ ಅವನ ತಲೆ ಮೇಲೆ ನೀರನ್ನು ನಾವು ಹಾಕ್ತೇವೆ. ಅದರಲ್ಲೂ ಇನ್ನೂ ಒಂದು ಶ್ಲೋಕವಿದೆ, ಜಲಾಧಾರ ಪ್ರಿಯೋಹೋ ಶಿವಾಹ ಅಲಂಕಾರ ಪ್ರಿಯೋಹೋ ವಿಷ್ಣು ಪರಮಾನ್ನ ಪ್ರಿಯೇಹೇ ದೇವಿ ಬ್ರಾಹ್ಮಣೋ ಬಹು ಜನಪ್ರಿಯ ಅಂತ. ಅದರ ಅರ್ಥ ಏನು ಅಂತ ಹೇಳಿದರೆ ಈಶ್ವರನಿಗೆ ತಲೆ ಮೇಲೆ ಸದಾಕಾಲ ನೀರನ್ನು ಹಾಕಬೇಕು. ಮಹಾವಿಷ್ಣು ವೆಂಕಟರಮಣನಿಗೆ ಬೇಕಾದ್ರೆ ಯಾವ ದೇವಸ್ಥಾನದಲ್ಲಿ ಹೋಗಿ ನೋಡಿ, ಅವನಿಗೆ ತುಂಬ ಒಳ್ಳೆ ಅಲಂಕಾರ ಮಾಡಿಟ್ಟಿರ್ತಾರೆ. ದೇವಿಗೆ ಪರಮಾನ್ನದಿಂದ ನೈವೇದ್ಯ ಮಾಡಿದರೆ ಮಾತ್ರ ಅವಳಿಗೆ ತೃಪ್ತಿ. ಬ್ರಾಹ್ಮಣರು ಬೇರೆ ಯಾರನ್ನೂ ನಿಷ್ಠುರ ಮಾಡಿಕೊಳ್ಳಲಿಲ್ಲ, ಬಹು ಜನಪ್ರಿಯ ಅಂತ ಆ ಶ್ಲೋಕದ ಅರ್ಥದಂತೆ ಆ ಈಶ್ವರನಿಗೆ ದೇವರ ತಲೆ ಮೇಲೆ ನೀರನ್ನು ಹಾಕುವುದರಿಂದ ಅವನಿಗೆ ನಿದ್ರೆ ಬರುವುದಿಲ್ಲ. ಹೀಗೆ ಪ್ರತಿ ಯಾಮದಲ್ಲೂ ಒಂದೊಂದು ಯಾಮದಲ್ಲೂ ಆ ಈಶ್ವರನಿಗೆ ರುದ್ರ ನೀರಿಂದ ಅಭಿಷೇಕ, ಪಂಚಾಮೃತಾಭಿಷೇಕ, ರುದ್ರಾಭಿಷೇಕವನ್ನು ಮಾಡಿದಾಗ ಆ ಈಶ್ವರ ತೃಪ್ತನಾಗ್ತಾನೆ. ಆದ್ದರಿಂದ ಅದನ್ನು ಶಿವರಾತ್ರಿ ಅಂತ ಹೇಳಿ ಕರೆದಿದೆ. ಅದು ಬಿಲ್ಪತ್ರೆ, ಹಾಗೆ ವಿಭೂತಿ, ಎಳನೀರು ಇತ್ಯಾದಿಗಳಿಂದ ಈಶ್ವರನನ್ನು ಆರಾಧನೆ ಮಾಡುವಂಥದ್ದು. ಅವನಿಗೆ ವಿಶೇಷವಾದದ್ದೇ ಪಂಚಾಮೃತ ಅಭಿಷೇಕ, ಹಾಗೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಇತ್ಯಾದಿಗಳಿಂದ ಅಭಿಷೇಕ. ಇನ್ನು ರುದ್ರ ಅಂತ ಹೇಳಿ ಒಂದು ಮಂತ್ರ. ಅದು ರುದ್ರ ಅಂತ ಹೇಳಿದರೆ ಈಗ ನಾವು ಮಂತ್ರದಲ್ಲೂ ಏನು ಹೇಳುತ್ತಾರೆ ಅಂತ ಹೇಳಿದರೆ, ಯಾರನ್ನಾರು ನಾವು ಹೊಗಳಿದಾಗ ಅವರಿಗೆ ಖುಷಿ ಆಗುತ್ತೆ. ಅದೇ ರೀತಿಯಾಗಿ ಒಂದು ರುದ್ರ ಅನ್ನುವಂಥ ಒಂದು ಮಂತ್ರ, ಆ ಮಂತ್ರದಿಂದ ಈಶ್ವರನನ್ನು ನಾವು ಸ್ತುತಿಗೈಯುವಂಥದ್ದು. ಆ ಸ್ತುತಿಗೈದಾಗ ಆ ಈಶ್ವರ ತೃಪ್ತಿಯಾಗ್ತಾನೆ. ಮಹಾವಿಷ್ಣುವಿಗೆ ತುಳಸಿ ತುಂಬ ಪ್ರಿಯವಾದದ್ದು. ಅದೇ ರೀತಿಯಾಗಿ ಈಶ್ವರನಿಗೆ ಬಿಲ್ಪತ್ರೆ ಅನ್ನೋದು ಬಹಳ ಪ್ರಮುಖವಾದದ್ದು. ಆ ಬಿಲ್ಪತ್ರೆಯಿಂದ ಈಶ್ವರನನ್ನು ಆರಾಧನೆ ಮಾಡುವುದರಿಂದ ಈಶ್ವರ ತೃಪ್ತಿ ಆಗ್ತಾನೆ. ಯಾಕೆಂದರೆ ಬ್ರಹ್ಮ ಸೃಷ್ಟಿಯನ್ನು ಮಾಡ್ತಾನೆ, ವಿಷ್ಣು ಪಾಲನೆ ಮಾಡುವವನು, ಈಶ್ವರ ಲಯಗೊಳಿಸುವವನು. ಅಂತಹ ಲಯಕಾರಕನಾದಂಥ ಈಶ್ವರನಿಗೆ ವಿಶೇಷವಾಗಿ ಅವನು ಸ್ಮಶಾನದಲ್ಲಿರುವವನು. ಸ್ಮಶಾನದ ಭಸ್ಮವೇ ಅವನಿಗೆ ಆಭರಣ. ಅಂತಹ ಭಸ್ಮ ಮತ್ತು ಬಿಲ್ಪತ್ರೆ ಅನ್ನೋದು ಭಾಳ ಈಶ್ವರನಿಗೆ ಪ್ರಿಯವಾದದ್ದು. ಆ ಬಿಲ್ಪತ್ರೆಯಿಂದ ಈಶ್ವರನ ಆರಾಧನೆ ಮಾಡುವುದರಿಂದ ನಮಗೆ ಕೋರಿದ ಇಷ್ಟಾರ್ಥಗಳನ್ನು ಆ ಈಶ್ವರ ಅನುಗ್ರಹ ಮಾಡ್ತಾನೆ. ಈ ರೀತಿಯಾಗಿ ಆ ಶಿವರಾತ್ರಿಯಲ್ಲಿ ಜಾಗರಣೆಯಿಂದ ಆ ಶಿವನನ್ನು ಸ್ತುತಿಗೈದರೆ ಕೋರಿದ ಇಷ್ಟಾರ್ಥಗಳನ್ನು ಆ ಈಶ್ವರ ಈಡೇರಿಸ್ತಾನೆ. ಯಾಕೆಂದರೆ ನಮ್ಮಲ್ಲಿ ಬೇಗನೆ ವರ ಕೊಡುವಂಥ ದೇವರು ಯಾರು ಕೇಳಿದರೆ ಈಶ್ವರ. ಹಿಂದೆ ರಾಕ್ಷಸರೆಲ್ಲ ಈಶ್ವರನನ್ನು ಆರಾಧನೆ ಮಾಡ್ತಾಯಿದ್ರು. ಯಾಕೆ ಅಂತ ಹೇಳಿದರೆ ಬೇಗನೆ ವರ ಕೊಡ್ತಾನೆ ಅಂತ. ವಿಷ್ಣು ಕೊಡೋದಿಲ್ಲ ಅಂತಲ್ಲ, ಅವನು ನೋಡಿ ಮಾಡಿ ವರ ಕೊಡುವಂಥ ದೇವರು ವಿಷ್ಣು ಆಗಿದ್ದ. ಆದರೆ ಈಶ್ವರ ಬೇಗನೆ ವರ ಕೊಡುವಂಥ ದೇವರು. ಕಲಿಯುಗದಲ್ಲೂ ಸಹ ಈಶ್ವರನ ಆರಾಧನೆ ಮಾಡುವುದರಿಂದ ಕೋರಿದ ಇಷ್ಟಾರ್ಥಗಳನ್ನು ಆ ಈಶ್ವರ ಅನುಗ್ರಹ ಮಾಡ್ತಾನೆ. ಎಲ್ಲರೂ ಶಿವನನ್ನು ಆರಾಧನೆ ಮಾಡಿ, ಜಾಗರಣೆ ಮಾಡಿ, ವೈಜ್ಞಾನಿಕವಾಗಿಯೂ ಮತ್ತು ಧಾರ್ಮಿಕವಾಗಿಯೂ ನಮಗೆ ಆ ಶಿವನಿಂದ ಅನುಗ್ರಹವಾಗುತ್ತೆ. ಹರಿ ಓಂ. ಓಂ ನಮಃ ಶಿವಾಯ.